ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಒಂದು ವಿಶೇಷವಾದಂಥ ವಿಚಾರವನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಬೇಕು. ಸೊ ಅದೇನು ಅಂತಂದ್ರೆ, ಇತ್ತೀಚೆಗೆ ಅಂದ್ರೆ ಒಂದು ಕಳೆದ ಒಂದು ವಾರ 15 ದಿನಗಳ ಹಿಂದೆ ಸರ್ಕಾರ ತೀವ್ರವಾಗಿ ಈ ಒಂದು ನೋಟಿಫಿಕೇಶನ್ ವಿಚಾರದಲ್ಲಿ ತಲೆ ಕೆಡಿಸ್ಕೊಂಡು ಒಂದಿಷ್ಟು ಪ್ರಕ್ರಿಯೆಗಳನ್ನ ಮಾಡೋದಕ್ಕೆ ಮುಂದಾಗಿದೆ. ಎಸ್ಪೆಷಲಿ ಕೋರ್ಟ್ಗೂ ಕೂಡ ಈಗ ನಿಮ್ಗೆ ಐ ಹಾಕೊಂಡಿರೋದು ಗೊತ್ತಿದೆ. ಯಾಕೆ ಅಂತಂದ್ರೆ ಕೇಸ್ ವಿಚಾರದಲ್ಲಿ ಏನ್ ತಡೆ ಇದೆ, ನೇಮಕಾತಿಗಳು ಮಾಡಬಾರ್ದು ಅಂತೇಳಿ ಹೈಕೋರ್ಟ್ ಸ್ಟೇ ಕೊಟ್ಟಿದೆ. ಸೊ ಅದನ್ನ ವೆಕೇಟ್ ಮಾಡಿಸೋದಕ್ಕೆ. ಅಂಡ್ ನಿನ್ನೆ ಅಷ್ಟೇ VAO related ಕೂಡ ಒಂದು ಲೆಟರ್, ಅಂದ್ರೆ ಕಂದಾಯ ಇಲಾಖೆಯ ಕಾರ್ಯದರ್ಶಿಯವರು ವಿವಿಧ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಬರೆದಿರುವಂತದ್ದು. ಸೊ ಇದೆಲ್ಲ ನಡೀತಾ ಇದೆ. ಅಂಡ್ SDFD ಅದು ಕೂಡ ಪ್ರಸ್ತಾವನೆಗಳ ಸಲ್ಲಿಕೆ ಆಗಿರುವಂತದ್ದು. ಇದೆಲ್ಲ ವಿಚಾರಗಳನ್ನ ತುಂಬಾ ಸೂಕ್ಷ್ಮವಾಗಿ ಗಮನಿಸಿ ಮತ್ತು ಕೆಲವೊಂದಿಷ್ಟು ಮೂಲಗಳಿಂದ ಬಂದಂತ ಮಾಹಿತಿ ಪ್ರಕಾರ ಸರ್ಕಾರ ನೇಮಕಾತಿಗಳಲ್ಲಿ ಒಂದಿಷ್ಟು ಹುದ್ದೆಗಳನ್ನ ಈ ಕ್ವಿಕ್ ಆಗಿ ಭರ್ತಿ ಮಾಡೋದಕ್ಕೆ ರೆಡಿ ಇದೆ, ಅದರ ಪ್ರೊಸೆಸ್ ಅನ್ನ ಮಾಡಬೇಕು ಅಂತ ಹೊರಟಿದೆ ಅನ್ನೋ ಒಂದು ವಿಚಾರ ಇದೆ. ಸೊ ನಾನು ಇದಕ್ಕೆ ಸಂಬಂಧಪಟ್ಟಾಗೆ ಒಂದು 4-5 ದಿನಗಳಿಂದ ಕಂಟಿನ್ಯೂಸ್ ಆಗಿ ಆಸ್ಪಿರೆಂಟ್ಸ್ಗಳಿಗೆ ಒಂದು ಭರವಸೆಯನ್ನು ತುಂಬುವಂತ ಕೆಲಸ ಅಂದ್ರೆ ನೋಟಿಫಿಕೇಶನ್ ರಿಲೇಟೆಡ್ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಬಟ್ ಎಲ್ಲೋ ಒಂದ್ ಕಡೆ ಒಂದಿಷ್ಟು ಜನರಿಗೆ ಇದು ಯಾವ ರೀತಿ ಅರ್ಥ ಆಗ್ತಾ ಇದೆ ನಮ್ಗೆ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಇವತ್ತು ನನಗೊಂದು ಒಂದಿಷ್ಟು ಮೆಸೇಜಸ್ ಮತ್ತೆ ಕರೆ ಬಂದಿತ್ತು ಒಬ್ಬ ಆಸ್ಪಿರೆಂಟ್ ಇಂದ. ಸೊ ಅವರು ಈ ವಿಷಯದಲ್ಲಿ ನನಗೆ ಹೇಳಿದಂತ ಒಂದಿಷ್ಟು ಸಲಹೆಗಳು ಕೂಡ ಹೇಳಿದ್ರು, ಅವರ ಅಭಿಪ್ರಾಯವನ್ನು ಕೂಡ ಹಂಚ್ಕೊಂಡ್ರು. ಏನು ಅಂತಂದ್ರೆ, ಈಗ ನಮ್ಮ ವಿಡಿಯೋಗಳನ್ನ ನೋಡುವಂತವ್ರು ಆಲ್ಮೋಸ್ಟ್ ಎಲ್ಲ ಕಡೆ ಇದ್ದಾರೆ ಸ್ಟೂಡೆಂಟ್ಸು. ಮೈಸೂರಲ್ಲಿ, ಧಾರವಾಡದಲ್ಲಿ, ಬೆಂಗಳೂರು, ವಿಜಯಪುರ ಎಲ್ಲ ಕಡೆ ಸ್ಟೂಡೆಂಟ್ಸ್ಗಳು ಕೂಡ ನಮ್ಮ ವಿಡಿಯೋವನ್ನು ನೋಡ್ತಾರೆ. ಎಸ್ಪೆಷಲಿ ಈ ನೇಮಕಾತಿ ವಿಚಾರ ಅಂತ ಬಂದಾಗ ಅತಿ ಹೆಚ್ಚು ಜನ ವಿಡಿಯೋಗಳನ್ನ ನೋಡ್ತಾರೆ. ಯಾಕೆ ಅಂತಂದ್ರೆ ಈಗ ಒಳ ಮೀಸಲಾತಿ ಆದ್ಮೇಲೆ ಇದೆಲ್ಲ ಆದ್ಮೇಲೆ ತುಂಬಾ ಸಮಸ್ಯೆ ಆಗಿದೆ ರಿಕ್ರೂಟ್ಮೆಂಟ್ದು. ಬಟ್ ಏನು ಅಂದ್ರೆ, ಎಲ್ಲ ಒಂದು ಭರವಸೆಯನ್ನ ಕಳ್ಕೊಂಡು ಇತ್ತೀಚೆಗೆ ಕೆಲವು ಆಸ್ಪಿರೆಂಟ್ಸ್ಗಳು ತುಂಬಾ ಕೆಟ್ಟ ನಿರ್ಧಾರವನ್ನು ತೆಗೆದುಕೊಂಡು ತಮ್ಮ ಬದುಕಿಗೆ ಕೊನೆಯನ್ನ ಕೊನೆ ಆಡ್ಕೊಂಡು ಏನೋ ಒಂದು ಪರಿಸ್ಥಿತಿ ಕೆಟ್ಟದಾಗಿ ನಡೆದು ಹೋಯ್ತು. ಬಟ್ ಇನ್ನು ಮುಂದೆ ಆದ್ರೂ ಆ ರೀತಿ ಆಗುವಂಥದ್ದು ಬೇಡ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದಿಷ್ಟು ಬೆಳವಣಿಗೆಗಳು ಸರ್ಕಾರ ಕೂಡ ಮಾಡ್ತಾ ಇದೆ. ಹೋರಾಟದ ಬಿಸಿ ಎಲ್ಲ ಕೂಡ ಆಗಿದೆ. ಅದೇ ಕಾರಣಕ್ಕೆ ನಾವು ಕೂಡ ಮಾಹಿತಿಗಳನ್ನ ಪ್ರತಿನಿತ್ಯ ಈ ರೀತಿಯಾಗಿ ಏನೇನು ಬೆಳವಣಿಗೆ ಆಗ್ತಾ ಇರುತ್ತೆ ಸರ್ಕಾರದ ಮಟ್ಟದಲ್ಲಿ ಮತ್ತು ನೇಮಕಾತಿಗಳ ವಿಚಾರದಲ್ಲಿ ಅನ್ನೋದನ್ನ ಹಂಚ್ಕೊಳ್ತಾ ಇರ್ತೇನೆ. ಎಸ್ಪೆಷಲಿ VAOದು ಯಾಕೆ ನಾನು ನಿನ್ನೆ ಇವತ್ತು ಬೆಳಿಗ್ಗೆ ಅದು 500 VAO ರೆಕ್ರೂಟ್ಮೆಂಟ್ದು ವಿಷಯ ತಿಳಿಸ್ದೆ ಅಂತಂದ್ರೆ ಕಾರಣ ಇಷ್ಟು. ನಿನ್ನೆ ಲೆಟರ್ ಬಂದಿತ್ತು 3ನೇ ತಾರೀಕು. ಅದು ನೀವು ನೋಡಿದ್ರೆ ಕಾರ್ಯದರ್ಶಿ ಅವರಿಗೆ ಬರೆದಂತ, ಕಾರ್ಯದರ್ಶಿ ಅವರು ಜಿಲ್ಲಾಧಿಕಾರಿಗಳಿಗೆ ಬರೆದಂತ ಪತ್ರ. ಸೊ ಅದು ಬೆಳವಣಿಗೆ ಆಗಿರೋ ಕಾರಣಕ್ಕೆ ಈ ರೀತಿ ಆಗಿದೆ ಅನ್ನೋ ವಿಚಾರವನ್ನ ತಿಳಿಸಿರುವಂತದ್ದು. ಅಂಡ್ SDFD ಅದು ಕೂಡ ಅಷ್ಟೇ ಪ್ರಸ್ತಾವನೆ ಸಲ್ಲಿಕೆ ಆಗಿದೆ. ಇನ್ನಷ್ಟು ಪ್ರಸ್ತಾವನೆಗಳು ಕೂಡ KPSCಗೆ ಸಲ್ಲಿಕೆ ಆಗೋ ಹಂತದಲ್ಲಿರೋದ್ರಿಂದ ಅದನ್ನು ಕೂಡ ತಿಳಿಸಿರೋದು ಹೊರತು ಸುಮ್ಮನೆ ನಿಮ್ಗೆ ಭರವಸೆಯನ್ನು ಸೃಷ್ಟಿ ಮಾಡಿ ಅದು ನೇಮಕಾತಿ ಆಗಲ್ಲ, ಆಗದೆ ಇದ್ರ ಪರವಾಗಿ ನೀವು ಓದ್ಲಿ ಅಂತ ಹೇಳುವಂಥದ್ದು ಅದೇನೋ ಅದರಿಂದ ಏನೋ ಅವಶ್ಯಕತೆ ಇಲ್ಲ. ಅಂಡ್ ಫಸ್ಟ್ ಆಫ್ ಆಲ್ ನೀವು ಏನೇ ಓದಿದ್ರು ಕೂಡ, ಎಷ್ಟೇ ಶ್ರಮ ಪಟ್ಟರು ಕೂಡ ಆ ಶ್ರಮದ ಪ್ರತಿಫಲ ನಿಮಗೆ ಹಿಂದಲ್ಲ ನಾಳೆ ಸಿಕ್ಕೇ ಸಿಗುತ್ತೆ. ಇವತ್ತು ಸ್ಪರ್ಧಾತ್ಮಕ ಪರೀಕ್ಷೆಯ ವಿಷಯದಲ್ಲಿ ಎಷ್ಟೋ ಜನ ಫೇಲ್ಯೂರ್ ಆದವರು ಕೂಡ ಸಾಮ್ರಾಜ್ಯಗಳನ್ನ ಕಟ್ಟಿದ್ದಾರೆ. ಎಸ್ಪೆಷಲಿ ನಮ್ಮ Vinay Kumar GV sir, Insight IAS ನ ಮುಖ್ಯಸ್ಥರು, ವಿಜಯಪುರದ ನಮ್ಮ ಚಾಣಕ್ಯ ಅಕಾಡೆಮಿಯ ಮುಖ್ಯಸ್ಥರಾದಂಥ ಬಿರಾದರ್ ಸರ್ ಅವರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಪಾಸಾಗಿ ಯಾವುದು ನೌಕರಿ ತೆಗೆದುಕೊಂಡು ಕುಂತವರಲ್ಲ. ಅವರು ವಿದ್ಯಾರ್ಥಿಗಳಿಗಾಗಿ ತಮ್ಮ ಜ್ಞಾನದಾರಿಯನ್ನ ಎರೆದು ಹಲವಾರು ಜನರನ್ನ ಅಧಿಕಾರಿಗಳನ್ನಾಗಿ ಮಾಡಿದಂಥವ್ರು. ಹಾಗೆ ಈ ಕಾಂಪಿಟೇಟಿವ್ ಫೀಲ್ಡ್ ಹೆಂಗೆ ಅಂತಂದ್ರೆ, ನಿಮಗೆ 100% ಮನಸ್ಸಿತ್ತು ಇದ್ರಲ್ಲಿ ನಾವೇನೋ ಮಾಡ್ತೀವಿ ಅಂದ್ರೆ ಮಾತ್ರ ಬರಬೇಕು. ಸುಮ್ಮನೆ 50-50 ಇಟ್ಕೊಂಡ್ಬಂದು ಸಕ್ಸಸ್ ಆಗಿಲ್ಲ ಅಂದ ತಕ್ಷಣ ಬೇರೆಯವ್ರನ್ನ ಬ್ಲೇಮ್ ಮಾಡಿ ಹೋಗೋದಲ್ಲ. ಇದೇ ಆಗ್ತಾ ಇರೋದು. ಹಲವಾರು ಜನ ಏನಂದ್ರೆ ಮನಸ್ಫೂರ್ತಿಯಾಗಿ ತಯಾರಿಯನ್ನ ಮಾಡಲ್ಲ, ಪ್ರಾಮಾಣಿಕವಾಗಿ ಇರಲ್ಲ. ಆಮೇಲೆ ಸಕ್ಸಸ್ ಆಗದೆ ಇದ್ದಾಗ ಕೋಚಿಂಗ್ ಸೆಂಟರ್ ತಪ್ಪು, ಅವ್ರ ತಪ್ಪು, ಮೆಂಟರ್ಸ್ ತಪ್ಪು, ನಾನೇನೋ ತಪ್ಪು, ಬೇರೆ ಬುಕ್ಸ್ ಏನಾರು ಬೇರೆ ಏನನ್ನೋ ಬ್ಲೇಮ್ ಮಾಡ್ತಾರೆ. ದಯವಿಟ್ಟು ಅದಲ್ಲ. ನಿಮಗೆ ಓದೋ ಆಸಕ್ತಿ ಇದ್ದಿದ್ರೆ ಕಂಪ್ಲೀಟ್ ಆಗಿ ನೀವು ತೊಡಗಿಸ್ಕೊಳ್ಳೋದಾದ್ರೆ ಮಾತ್ರ ಇಲ್ಲಿ ಇರಬೇಕಾಗುತ್ತೆ. ಈಗ ನೋಟಿಫಿಕೇಶನ್ ಕೂಡ ಅಷ್ಟೇ, 2027ಗೆ ಆಗುತ್ತೆ, 28ಗೆ ಆಗುತ್ತೆ ಅಂತ ಕೆಲವರೆಲ್ಲ ಟೆಲಿಗ್ರಾಮ್ ಗ್ರೂಪಲ್ಲಿ, ಕಮೆಂಟ್ ಬಾಕ್ಸಲ್ಲಿ ಹಿಂಗೆಲ್ಲ ಮಾತಾಡ್ತಿರ್ತಾರೆ. ನಿಮಗೆ 27, 28ಗೆ ಆಗೋದಾದ್ರೆ ಬಿಟ್ಟು ಬಿಡಿ, ಅವಾಗೆ ಓದೋಕೆ ಶುರು ಮಾಡಿ. ಆದ್ಮೇಲೆ ಯಾರು ಓದಿ ಅಂತ ಫೋರ್ಸ್ ಮಾಡಿ ಕರ್ಕೊಂಬಂದು ಕೂರ್ಸಲ್ಲ. ಆ್ಯಂಡ್ ಇವತ್ತು ನಾನು ಹೇಳಿದ ತಕ್ಷಣ ಅಮರ್ ಹೇಳ್ತಾ ನಾನು ಇವತ್ತು ಓದ್ತೀನಿ, ನಾಳೆ ನಾನು ಬೇಡ ಅಂದ್ರೆ ಬಿಡ್ತೀನಿ ಅನ್ನುವಂಥದ್ದಲ್ಲ. ಅದು ನಿಮ್ಮ ಮನಸ್ಸಿನ ಅಂತರಾಳದಲ್ಲಿ ನಿಮಗಿರಬೇಕಾದಂಥ ಪ್ರಜ್ಞೆ ಅಷ್ಟೇ. ನಾವೇನು ಮಾಡಬೇಕು ಈ ಸಂದರ್ಭದಲ್ಲಿ, ಯಾವ ರೀತಿ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು ಅನ್ನೋದು. ಸೊ ಅದನ್ನ ಆಸ್ಪಿರೆಂಟ್ಸ್ಗಳಿಗೆ ಹೆಚ್ಚಾಗಿ ನಾನು ಹೇಳುವಂಥದ್ದೇನು ಅವಶ್ಯಕತೆ ಇಲ್ಲ. ಎಲ್ರಿಗೂ ಕೂಡ ಸ್ವತಃ ಒಂದಿಷ್ಟು ಬುದ್ಧಿ ತಿಳುವಳಿಕೆ ಅನ್ನೋದು ಇದ್ದೇ ಇರುತ್ತೆ. ಅದರ ಆಧಾರದ ಮೇಲೆ ನೀವು ಪ್ರಯತ್ನ ಪಡ್ತಾ ಇರ್ತೀರ ಹೊರತು ಅದು ಬೇರೆ ನಾಳೆ ನೀವು ಸಕ್ಸಸ್ ಆದ್ರೂ ಆ ಲಾಭ ಸಿಗೋದು ನಿಮಗೆ, ನನಗೆಲ್ಲ ಅಥವಾ ಬೇರೆಯವ್ರಿಗೆಲ್ಲ. ಹಾಗಾಗಿ ನಿಮ್ಮ ಪ್ರಯತ್ನ ನೀವು ಮುಂದುವರಿಸಿ. ನೇಮಕಾತಿ ವಿಚಾರದಲ್ಲಿ ಏನೇ ಸುದ್ದಿಗಳು ಬಂದರೂ ಕೂಡ, ಏನೇ ಬೆಳವಣಿಗೆ ಆದರೂ ಕೂಡ ನಾನು ಅದನ್ನು ತಿಳಿಸುವಂಥದ್ದು ನನ್ನ ಕರ್ತವ್ಯ. ನಾನು ಅದನ್ನು ಇನ್ನೊಂದು ವಿಷಯ, ಕೆಲವರು ಈಗ ನೇಮಕಾತಿಗಳು ಆಗದೆ ಇರೋದ ಕಾರಣಕ್ಕೆ ಕೆಲಸಕ್ಕೆ ಸೇರ್ಕೊಂಡಿರ್ತಾರೆ, ಪಾರ್ಟ್ ಟೈಮು ಫುಲ್ ಟೈಮು ಏನೋ ಮಾಡ್ಕೊಂಡು ಜೀವನೋಪಾಯಕ್ಕೆ ತಕ್ಕ ಮಟ್ಟಿಗೆ ಒಂದಿಷ್ಟು ಸಂಪಾದನೆ ಮಾಡ್ಕೊಳ್ತಿರ್ತಾರೆ. ಸೊ ಸಡನ್ ಆಗಿ ಈಗ ರೆಕ್ರೂಟ್ಮೆಂಟ್ ಒಂದು ಅಪ್ಡೇಟ್ ಬಂದ ತಕ್ಷಣ ಆಯ್ತು ಇನ್ನೇನು ಅಂತೇಳಿ ನೀವು ಕೆಲಸ ಬಿಟ್ಟು ನಾನೇನೋ ಮಾಡ್ತೀನಿ ಅನ್ನೋದಲ್ಲ. ಅಧಿಕೃತವಾಗಿ ಆ ಒಂದು ಇಲಾಖೆಯಿಂದನೋ KPSC, KA ಸರ್ಕಾರದಿಂದ ಏನೋ ಒಂದು ಮಾಹಿತಿ ಅಂದ್ರೆ ಅಧಿಕೃತವಾಗಿ ನೋಟಿಫಿಕೇಶನ್ ರಿಲೇಟೆಡ್ ಯಾವತ್ತು ಅಧಿಸೂಚನೆ ಆಗುತ್ತೋ ಅಲ್ಲಿವರೆಗೂ ನೀವು ನಿಮಗೆ ಏನಿದೆ ಸದ್ಯಕ್ಕೆ ತಾತ್ಕಾಲಿಕವಾಗಿ ಏನು ನೀವು ಮಾಡ್ಕೊಂಡಿದ್ದೀರಾ ಕೆಲಸನೋ ಏನೋ ಅದನ್ನು ಮಾಡಿ. ಅದನ್ನು ಬಿಟ್ಟು ಎಟ್ ಎನಿ ಕಾಸ್ಟ್ ಓದಿ ಅಂತಲ್ಲ. ಎಷ್ಟೋ ಜನ ಫುಲ್ ಟೈಮ್ ಕೆಲಸ ಮಾಡ್ಕೊಂಡು ಓದೋರಿದ್ದಾರೆ, ಪಾರ್ಟ್ ಟೈಮ್ ಮಾಡಿ ಓದೋರಿದ್ದಾರೆ, ಕಂಪ್ಲೀಟ್ ಆಗಿ ಬಿಟ್ಟು ಓದ್ತಾ ಇರೋರಿದ್ದಾರೆ. ಹಾಗಾಗಿ ಯಾರು ಕೂಡ ಸದ್ಯದ ಅದೇನೋ ಒಂದು ಮಾತಿದೆ, ಏನು ಅಂತಂದ್ರೆ ಹರ್ಷದ ಕೂಳ ನೆಚ್ಕೊಂಡು ವರ್ಷದ ಕೂಳು ಕಳ್ಕೋಬಾರ್ದು ಅಂತ. ಅದು ನಿಮಗೆ ವರ್ಷದ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ಅದು ವರ್ಷದ ಕೂಳಿ ನಿಮಗೆ, ಅದನ್ನ ಬಿಡಬೇಡಿ. ಅದನ್ನು ನೀವು ಮಾಡಿಕೊಂಡು ಬೇರೆ ಕೆಲಸವನ್ನ ಮಾಡಿ, ಅದರ ಜೊತೆ ಓದಿ, ಅಷ್ಟೇ ಸಲಹೆ. ಅದನ್ನ ಯಾಕೆ ಹೇಳ್ದೆ ನಾನು ಇದನ್ನ ಅಂತಂದ್ರೆ, ಇವತ್ತು ಆ ಬಗ್ಗೆ ನನಗೆ ಅನಿಸ್ತು, ಹೌದಲ್ವಾ? ಈಗ ಈ ವಿಷಯದಲ್ಲಿ ನಾವು ಹೇಳ್ತಾ ಇರ್ತಾ ಇರ್ತೀವಿ, ಸಾವಿರಾರು ಜನ ಆಸ್ಪಿರೆಂಟ್ಸ್ಗಳಿಗೆ ಅದು ರೀಚ್ ಆಗ್ತಾ ಇರುತ್ತೆ. ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ರೀತಿ ಇರುತ್ತೆ. ಒಬ್ರು <clears throat> ಅದನ್ನ ಪಾಸಿಟಿವ್ ಆಗಿ ತೆಗೆದುಕೊಳ್ತಾರೆ, ಇನ್ನೊಬ್ರು ನೆಗೆಟಿವ್ ಆಗಿ ತೆಗೆದುಕೊಳ್ತಾರೆ, ಇನ್ ಕೆಲವರು ಒಂದೊಂದು ರೀತಿ ಅವರವರ ಯೋಚನಾ ಶಕ್ತಿಗೆ ಬಿಟ್ಟಂತೆ ಅದು ವಿಚಾರ ತಲುಪುತ್ತೆ. ಸೊ ಅದಕ್ಕೆ ನಾನು ಇದ್ರ ಬಗ್ಗೆ ಕ್ಲಾರಿಟಿ ಕೊಡಬೇಕಿತ್ತು. ನೇಮಕಾತಿಗಳು ಆಗೋದೇ ಇಲ್ಲ ಅಂತಲ್ಲ, ಆಗುವಂಥದ್ದು ವಾಸ್ತವ ಸತ್ಯ, ಅದು ನಿಮಗೆ ನಕಲಿ ಭರವಸೆ ಅಲ್ಲ. ಬಟ್ ಆಗೋದಕ್ಕಿಂತ ಮುಂಚೆ ನಿಮ್ಮ ತಯಾರಿ, ನಿಮ್ಮ ಪ್ರಿಪ್ರೇಷನ್ ಆಸ್ it is ಇರಲಿ. ಓದಿದ ಜ್ಞಾನ, ನೀವು ಪಟ್ಟ ಶ್ರಮ ಯಾವತ್ತೂ ವ್ಯರ್ಥ ಆಗಲ್ಲ. ಇವತ್ತು ನಾನು ಲೈಬ್ರರಿಲಿ ನಾನು ನೋಟಿಫಿಕೇಶನ್ ಆಗುತ್ತೆ ಅಂತ ಹೇಳ್ದೆ, ಕೋಚಿಂಗ್ ಹೋದೆ, 5-10 ಸಾವಿರ ಕೊಟ್ಟು ಫೀಸ್ ಕಟ್ಟಿದೆ, ಆಮೇಲೆ ಆಗ್ಲಿಲ್ಲ, ಏನ್ ಮಾಡೋದು ಅಂದ್ರೆ, ಈಗ ನೀವು ಕಾಂಪಿಟೇಟಿವ್ ಫೀಲ್ಡ್ಗೆ ಎಂಟ್ರಿ ಕೊಟ್ಟಾಗ ನನಗೆ ಹುದ್ದೆ ಸಿಕ್ಕೇ ಸಿಗುತ್ತೆ ಅಂತ ಬಂದಿರ್ತೀರ. ಸಿಕ್ಕಿಲ್ಲ ಅಂದ್ರೆ ಅದು ನಿಮ್ಮ ಲಕ್ಕಲ್ಲಿ ಇಲ್ಲ ಅಂತ ನೀವು ಸುಮ್ಮನಾಗಿ ಬೇರೆ ಕೆಲಸ ಮಾಡ್ಕೊಳ್ತೀರ. ಹಂಗೆ ಕೋಚಿಂಗ್ ಹೋಗಿರ್ತೀವಿ ಅಂದ್ರೆ <clears throat> ನಾನು IAS coaching ತೊಗೊಳ್ತೀನಿ, KAS ತೊಗೊಳ್ತೀನಿ, KAS ಮಾಡಿಸ್ಬಿಡ್ತಾರೆ ನಮ್ಮನ್ನಂತಲ್ಲ, ಆ ಒಂದು ಮಾರ್ಗವನ್ನು ತೋರಿಸ್ತಾರೆ. ಅಲ್ಲಿಗೆ ಹೋಗಿ ತಲುಪುವಂಥದ್ದು ಅದು ನಿಮ್ಮ ಹಣೆ ಬರದಲ್ಲಿ ಇತ್ತು, ಲಕ್ಕು, ನಿಮ್ಮ ಶ್ರಮ ಹಾಕಿದ್ರಿ ಅಂದ್ರೆ ತಲುಪ್ತೀರ. ಹಂಗಂತ ನಾನು ಆಗ್ಲಿಲ್ಲ ಅಂದ ತಕ್ಷಣ ನೀವು ಹೆಂಗ್ ಮಾಡಿಸ್ಲಿಲ್ಲ, ನೀವು ಹೇಳಿದ್ರಿ ನನಗೆ ಅನ್ನೋದಕ್ಕಾಗಲ್ಲ. ಅದೇ ರೀತಿ ನಮ್ಮ ಪರಿಶ್ರಮ ಮತ್ತು ನಮ್ಮ ವೈಯಕ್ತಿಕ ಅದೃಷ್ಟ ಯಾವ ರೀತಿ ಇರುತ್ತೋ ಅದರ ಮೇಲೆ ಒಂದು ನಿರ್ಧಾರ ಆಗಿರುತ್ತೆ ಅದು ಸಿಗೋದು ಬಿಡೋದು. ಅದನ್ನ ಬಿಟ್ಟು ಬೇರೆಯವ್ರ ಮೇಲೆ ಅದರ ಆರೋಪವನ್ನು, ತಪ್ಪನ್ನು ಹೊರಿಸುವಂಥದ್ದು ಸರಿಯಲ್ಲ ಅಂತ ಹೇಳ್ತಾ ಧನ್ಯವಾದಗಳು.